ನಕ್ಷತ್ರಗಳ ಉಗಮ. ನಕ್ಷತ್ರಗಳ ಉಗಮದಿಂದ ವಿನಾಶದವರೆಗೆ ನಡೆಯುವ ಪ್ರಕ್ರಿಯೆಗೆ nakshatrika vikasa ಎನ್ನುವರು. ವ್ಯೋಮದಲ್ಲಿರುವ ಅನಿಲೀಯ ಮೋಡಗಳು ಗುರುತ್ವ ಸೆಳೆತದಿಂದ ಸಂಕುಚಿತಗೊಳ್ಳುತ್ತವೆ. ಅನಿಲೀಯ ಮೋಡಗಳ ಗುರುತ್ವ ಸೆಳೆತದಿಂದ ಅವುಗಳಲ್ಲಿ ಸಾಂದ್ರತೆ ಮತ್ತು ಒತ್ತಡ ಹೆಚ್ಚುತ್ತಾ ಹೋಗುತ್ತದೆ. ನಂತರ ಕೇಂದ್ರದಲ್ಲಿ ಗೋಲಾಕಾರದ ರಾಶಿ ರೂಪುಗೊಳ್ಳುತ್ತದೆ. ಚಿತ್ರದಲ್ಲಿ ಗಮನಿಸಿ. ಕೇಂದ್ರದಲ್ಲಿ ಹೆಚ್ಚಾದ ಗುರುತ್ವ ಸೆಳೆತದಿಂದ ಮೋಡದ ರಾಶಿಯು 99% ಕೇಂದ್ರದಲ್ಲಿಯೇ ಇರುತ್ತದೆ. ಈ ರೀತಿಯಲ್ಲಿ ಕೇಂದ್ರದಲ್ಲಿ ರೂಪುಗೊಳ್ಳುವ ಗೋಲಕ್ಕೆ ಆದಿನಕ್ಷತ್ರ ಅಥವಾ ಪ್ರೋಟೋಸ್ಟಾರ್ ಎನ್ನುವರು. ಕೇಂದ್ರದಲ್ಲಿ ಹೆಚ್ಚಾದ ಗುರುತ್ವ ಸೆಳೆತದಿಂದ ಅನಿಲದ ಗೋಲವು ಸಂಕುಚಿತಗೊಳ್ಳುತ್ತದೆ. ತಾಪ ಮತ್ತು ಒತ್ತಡ ಹೆಚ್ಚಾಗುತ್ತಾ ಹೋಗುತ್ತದೆ. ತಾಪವು 10 ಮಿಲಿಯನ್ ಕೆಲ್ವಿನ್ಗೆ ಏರಿದಾಗ ನ್ಯೂಕ್ಲಿಯ ಸಮ್ಮಿಲನ ಕ್ರಿಯೆಯಿಂದ ಹೀಲಿಯಂ ಉತ್ಪತ್ತಿಯಾಗುತ್ತದೆ. ಸಮ್ಮಿಲನ ಕ್ರಿಯೆಯಿಂದ ಹೆಚ್ಚು ಪ್ರಮಾಣದ ಉಷ್ಣ, ಬೆಳಕು ಮತ್ತು ವಿಕಿರಣಗಳು ಬಿಡುಗಡೆಯಾಗಿ ಶಕ್ತಿಯು ಹೊರಮುಖವಾಗಿ ಹೊಮ್ಮುತ್ತದೆ. ಹೊರಮುಖವಾಗಿ ಪ್ರಯೋಗವಾಗುವ ಬಲವು ನಕ್ಷತ್ರವನ್ನು ವಿಕಸನಗೊಳಿಸಿದರೆ ಗುರುತ್ವವು ಒಳಮುಖ ಸೆಳೆತ ಇದಕ್ಕೆ ಸಮನಾಗಿ ಸಂತುಲನೆ ಉಂಟುಮಾಡುತ್ತದೆ. ನಕ್ಷತ್ರದ ಈ ಸ್ಥಿತಿಯನ್ನು ಸಮಸ್ಥಿತಿ ಎನ್ನುತ್ತಾರೆ. ನಾಕ್ಷತ್ರಿಕ ವಿಕಾಸದಲ್ಲಿ ಸಮಸ್ಥಿತಿ ತಲುಪಿದ ನಕ್ಷತ್ರದ ಹೊರಮುಖ ಒತ್ತಡವು ಅದರ ಗುರುತ್ವ ಒಳಮುಖ ಒತ್ತಡಕ್ಕಿಂತ ತುಂಬ ಹೆಚ್ಚಾದಾಗ ಹೊರಪದರಗಳು ಉಬ್ಬುತ್ತವೆ. ಮೇಲ್ಮೈ ವಿಸ್ತೀರ್ಣ ಹೆಚ್ಚಾಗುವುದರಿಂದ ಒಳಗಿನ ತಾಪ ಕಡಿಮೆಯಾಗುತ್ತದೆ. ಈ ಹಂತದಲ್ಲಿ ನಕ್ಷತ್ರವು ಕೆಂಪು ಬಣ್ಣದಲ್ಲಿ ಕಾಣುವುದರಿಂದ ಈ ಹಂತವನ್ನು ಕೆಂಪು ದೈತ್ಯ ಎಂದು ಕರೆಯುತ್ತಾರೆ. ಗ್ರಹೀಯ ನಿಹಾರಿಕೆ. ನಕ್ಷತ್ರದ ಹೊರಪದರಗಳು ವ್ಯಾಕೋಚನೆ ಆದಂತೆ ಗರ್ಭ ಸಂಕುಚಿಸಿ ಇನ್ನೂ ಬಿಸಿಯಾಗುತ್ತದೆ. ತಾಪ 108 ಕೆಲ್ವಿನ್ ತಲುಪಿದಾಗ ಗರ್ಭದಲ್ಲಿರುವ ಹೀಲಿಯಂ ಬೀಜಗಳು ಪರಿವರ್ತನೆಗೊಂಡು ಕಾರ್ಬನ್ ಬೀಜಗಳಾಗುತ್ತವೆ. ಉಬ್ಬಿದ ಹೊರಪದರವು ಕಳಚಿಕೊಂಡು ದೂರಕ್ಕೆ ಸಾಗುತ್ತದೆ. ಇದೇ ಹೈಡ್ರೋಜನ್ನ ಮೋಡವಾಗುತ್ತದೆ. ಈ ಮೋಡವನ್ನು ಗ್ರಹೀಯ ನಿಹಾರಿಕೆ ಎಂದು ಕರೆಯುತ್ತಾರೆ.
ಶ್ವೇತಕುಬ್ಜ. ಕೆಂಪು ದೈತ್ಯ ಸ್ಥಿತಿ ತಲುಪಿದ ನಂತರ ಹೊರಕವಚವನ್ನು ಕಳೆದುಕೊಂಡ ಗರ್ಭದ ರಾಶಿಯು 1.4 ಸೌರರಾಶಿಗಿಂತ ಕಡಿಮೆ ಇದ್ದಾಗ ಅದು ತನ್ನದೇ ಗುರುತ್ವದಿಂದ ಕುಸಿಯಲು ಪ್ರಾರಂಭಿಸುತ್ತದೆ. ಕಾಲಾಂತರದಲ್ಲಿ ತಾಪ ಮತ್ತು ಒತ್ತಡಗಳು ಒಳಭಾಗದಲ್ಲಿ ಹೆಚ್ಚಾಗುತ್ತಾ ಕುಸಿಯುವಿಕೆ ಹೆಚ್ಚಾದಾಗ ಕುಸಿಯುವಿಕೆ ನಿಂತು ನಕ್ಷತ್ರವು ಅಧಿಕ ಆವರ್ತವುಳ್ಳ ಕಿರಣಗಳನ್ನು ಹೊರಸೂಸುತ್ತದೆ. ನಕ್ಷತ್ರದ ಈ ಹಂತವನ್ನು ಶ್ವೇತಕುಬ್ಜ ಎನ್ನುವರು. ಸುಬ್ರಹ್ಮಣ್ಯನ್ ಚಂದ್ರಶೇಖರ್. ಜನನ 19 ಅಕ್ಟೋಬರ್ 1910, ಲಾಹೋರ್ನಲ್ಲಿ. ಶ್ವೇತಕುಬ್ಜಗಳ ಸಿದ್ಧಾಂತ. ನಕ್ಷತ್ರದ ರಾಶಿಯು 1.4 ಸೌರ ರಾಶಿಗಿಂತ ಹೆಚ್ಚಾಗಿದ್ದಲ್ಲಿ ಅದು ಹೆಚ್ಚು ಸಾಂದ್ರತೆಯುಳ್ಳ ಕಪ್ಪು ಕುಳಿಯಾಗಿ ಕೊನೆಗೊಳ್ಳುತ್ತದೆ ಎಂದು ಪ್ರತಿಪಾದಿಸಿದವರು. 1983ರಲ್ಲಿ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿ W.A. ಪೌಲರ್ರ ಜೊತೆ. ಸೂಪರ್ನೋವಾ ಅಥವಾ ಮಹಾನವ್ಯ. ಸೌರ ರಾಶಿಯ 5 ಪಟ್ಟು ಅಥವಾ ಅದಕ್ಕೂ ಹೆಚ್ಚಿನ ರಾಶಿಯುಳ್ಳ ನಕ್ಷತ್ರಗಳು ಕೆಂಪು ದೈತ್ಯ ಸ್ಥಿತಿಯ ನಂತರ ಗರ್ಭದಲ್ಲಿ ಹೀಲಿಯಂ ಬೀಜಗಳು ಸಮ್ಮಿಲನಗೊಂಡು ಕಾರ್ಬನ್ ಬೀಜಗಳಾಗಿ, ಕಾರ್ಬನ್ ಬೀಜಗಳಿಂದ ಆಕ್ಸಿಜನ್ ಬೀಜಗಳ ಗರ್ಭ ಉಂಟಾಗುತ್ತದೆ. ಹೀಗೆ ನ್ಯೂಕ್ಲಿಯರ್ ಸಮ್ಮಿಲನ ಕ್ರಿಯೆ ಮುಂದುವರೆದು ಗರ್ಭದಲ್ಲಿ ಕಬ್ಬಿಣದ ಬೀಜಗಳು ಉಂಟಾದಾಗ ನಕ್ಷತ್ರ ಸ್ಫೋಟಗೊಳ್ಳುತ್ತದೆ. ಈ ವಿದ್ಯಮಾನವನ್ನು ಸೂಪರ್ನೋವಾ ಅಥವಾ ಮಹಾನವ್ಯ ಎನ್ನುವರು. ನ್ಯೂಟ್ರಾನ್ ತಾರೆ. ಸೂಪರ್ನೋವಾ ಘಟನೆಯಲ್ಲಿ ಹೊರಕ್ಕೆಸೆಯಲ್ಪಟ್ಟ ಪದಾರ್ಥಗಳು ಕೆಲವೊಮ್ಮೆ ಹೆಚ್ಚು ಸಂಪೀಡನೆಗೊಳಗೊಂಡು ಕೇಂದ್ರದಲ್ಲಿ ನ್ಯೂಟ್ರಾನ್ಗಳಿಂದಾದ ಗೋಳ ಉಳಿದುಕೊಳ್ಳುತ್ತದೆ. ಇದನ್ನು ನ್ಯೂಟ್ರಾನ್ ತಾರೆ ಎಂದು ಕರೆಯುತ್ತಾರೆ. ಪಲ್ಸಾರ್ಗಳು. ಅತಿವೇಗದಲ್ಲಿ ತಿರುಗುತ್ತಿರುವ ನ್ಯೂಟ್ರಾನ್ ನಕ್ಷತ್ರಗಳು ಸಮಯದ ಅಂತರಗಳಲ್ಲಿ ವಿಕಿರಣಗಳನ್ನು ಮಿಡಿಸುತ್ತವೆ. ಇವುಗಳನ್ನು ಪಲ್ಸಾರ್ಗಳೆಂದು ಕರೆಯುತ್ತಾರೆ. ಕ್ವಾಸಾರ್ಗಳು. ಗೆಲಾಕ್ಸಿಗಳ ತರಹ ರೇಡಿಯೋ ತರಂಗಗಳನ್ನು ಹೊರಹೊಮ್ಮಿಸುವ ಕಾರ್ಯಗಳನ್ನು ಕ್ವಾಸಿಸ್ಟೆಲ್ಲಾರ್ ಸೋರ್ಸಸ್ ಕ್ವಾಸಾರ್ಗಳೆಂದು ಕರೆಯುವರು. ಧನ್ಯವಾದ.